ಸೊ ಈಗ ನಾ ಅದೀನಿ Marina beach. So Dubai Marina beach ಹತ್ರ ಅದೀನಿ. ಇವತ್ತು ಒಂದು ಚಾಲೆಂಜ್, ಕಂಪ್ಲೀಟ್ ಡೇ ಇಲ್ಲೇ ಇರ್ತೀನಿ, ನೈಟ್ ಕಂಪ್ಲೀಟ್ ನೈಟ್. ಬೆಳಗ್ಗೆ ನಾನು ಸನ್ಸೆಟ್ ನೋಡೋದೈತಿ. ಆಮೇಲೆ ಇನ್ನೂ ಕೆಲವು ಆಸೆಗಳದ, ನಾನು ಅವನ್ನ ಪೂರ್ಣಗೊಳ್ಸಕ್ಕೆ ಇಲ್ಲಿಗೆ ಬಂದೀನಿ. ಏನು ಅನ್ನೋದನ್ನ ಈಗ ಹೇಳ್ತೀನಿ. ಫಸ್ಟ್ ಬೀಚ್ ಹತ್ರ ಹೋಗ್ಬರೋಣ, ಹೆಂಗೈತಿ ನೋಡೋಣಂತ. ಸೊ ಈಗ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೆ <laughs> ನೋಡ್ರಿ. Thank you, welcome. ಈಗ ನೈಟ್ ಆದ್ರೂ ಲಕ್ಸುರಿ ಕಾರ್ಸ ಇವು. ಪೊಲೀಸ್ ಗಾಡಿ ಹೋಗ್ಲಿ, ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಯಾವ ಥರ ಅದ ಟ್ರಾಫಿಕ್ ಮತ್ತು ಡೆಲಿವರಿ ಬಾಯ್ಸ್ ಕಾರ್ಗಳು ಓಡಾಡತ್ತಾವ. ಸೊ ಈಗ ಟೈಮ್ ಆಗೈತಿ ರಾತ್ರಿ ಹತ್ತುವರೆ. ಹತ್ತುವರೆಗೆ ಕ್ರೌಡ್ ಸ್ವಲ್ಪ ಕಡಿಮೆನೇ ಐತಿ. ಸೊ ಈಗ ಟೈಮ್ ಆಗೈತಿ ರಾತ್ರಿ ಹನ್ನೆರಡು ಗಂಟೆ. ಈ ಕಂಪ್ಲೀಟ್ ಶಾಂತ ಐತಿ, ಯಾರೂ ಇಲ್ಲ. ಇಲ್ಲಿ ಹಿಂದ್ಗಡೆ ನೋಡಿದ್ರೆ ಬೀಚ್ ಇದು. ನಾ ಸ್ವಲ್ಪ ಈ ಕಡೆ ಗಾರ್ಡನ್ ಟೈಪ್ ಐತಿ ಇದು, ಬೀಚ್ ಗಾರ್ಡನ್, ಅಲ್ಲಿಗೆ ಬಂದೀನಿ. ಗಾರ್ಡನ್ ನೋಡ್ರಿ ಹಿಂದೆ ಎಲ್ಲರೂ ಹೆಂಗೆ. ಸೊ ಅಲ್ಲಿ ಸ್ವಲ್ಪ ಮುಂದೆ ಹೋಗಿ ಬರ್ತೀನಿ ನೋಡೋಣಂತೆ, ಯಾರು ಏನ್ರಿ ಅಂತಾರ. ಯಾಕಂದ್ರೆ ನೈಟ್ ಹನ್ನೆರಡು ಗಂಟೆ ಆಗೈತಿ, ಅಲ್ಲಿ ಪರ್ಮಿಷನ್ ಐತೋ ಇಲ್ಲೋ. ಸೊ ಈಗ ರಾತ್ರಿ ಟೈಮ್ ಆಗೈತಿ ಒನ್ ಫಾರ್ಟಿ ಏಟ್. ಎಷ್ಟೋ ತನಕ ಅಲ್ಲಿ ಇಲ್ಲಿ ಕುಂತೆ ನಿಂತೆ ತಿರ್ಗಾಡ್ದೆ, ಬೇಸರ ಬರಾಕತ್ತಿತ್ತು. ಸ್ವಲ್ಪ ಬೀಚದು ದಂಡಿಗೆ ಹೋಗುನು ಅಂತೇಳಿ ಬಂದೀನಿ. ನೋಡಿದ್ರೆ ಇಲ್ಲಿ ಜನ ಭಾಳ ಅದಾರ, ಲೈಕ್ ಕಪಲ್ಸ್ ಪೇರ್ಸ್ ಹಿಂಗೆ ಅದಾರ, ಸಿಂಗಲ್ ಯಾರು ಬಂದಿಲ್ಲ ನನ್ಗತೆ. ಆಮೇಲೆ ನೈಟ್ನು ನೋಡ್ರಿ ಅಲ್ಲೆಲ್ಲ ಲೈಕ್ ರೆಸ್ಟೋರೆಂಟ್ಗಳೆಲ್ಲ ಓಪನ್ ಅದಾವು, ಜನನೂ ಅದಾರ. ಲೈಕ್ ಡೇ ಅಲ್ಲಿ ಇರುವಷ್ಟು ರಶ್ ಏನಿಲ್ಲ, ಬಟ್ ಜನ ಅದಾರ. ಅದು ಏನ್ Dubai ಯಲ್ಲಿ ಕಾಣಿಸತ್ತಿಲ್ಲ ದೊಡ್ಡ ವೀಲ್, ಅದು ಇಷ್ಟೋ ತನಕ ಆನ್ ಇತ್ತು, ಲೈಕ್ ಲೈಟಿಂಗ್ಸ್ ಬರ್ತಾ ಇತ್ತು, different different colour colour light, but ಈಗ ಆಫ್ ಆಯ್ತದ ಯಾಕೇನೋ. ಸೊ ಬೀಚಲ್ಲಿ ನಾನು ಯಾಕೆ ವಿಡಿಯೋ ಮಾಡಾಕತ್ತೀನಿ, ಏನು ಕೆಲಸ ನಂದು ಬೀಚ್ ಹತ್ರ ಹೇಳ್ತೀನಿ ನೋಡ್ರಿ. ಸೊ ಈ ರಾತ್ರಿ ನಾ ಏನು ಮಾಡತ್ತೀನಪ್ಪ ಬೀಚಲ್ಲಿ ಅಂದ್ರೆ ಸುಮ್ ತಿರ್ಗಾಡತ್ತೀನಿ. ನಂದೊಂದು ಆಸೆ ಐತಿ ಏನಂದ್ರೆ ಬೀಚ್ ದಂಡಿಗೆ ರಾತ್ರಿ ಹೋಗಿ ಸ್ಟೇ ಮಾಡ್ಬೇಕು, ಲೈಕ್ ಹಾಲ್ಟ್ ಮಾಡಿ ಬೆಳಗ್ಗೆ ಸ್ವಿಮ್ ಮಾಡಬೇಕು ವಿತ್ ಫ್ರೆಂಡ್ಸ್, ಲೈಕ್ ಗ್ರಿಲ್ ಏನಂತಾರೆ ಬಾರ್ಬಿಕ್ಯೂ ಮಾಡಬೇಕು, ಟೆಂಟ್ ಹಾಕ್ಬೇಕು, ಈ ಥರ ಎಲ್ಲ ಇತ್ತು ಆ ದೊಡ್ಡ ದೊಡ್ಡ ಆಸೆಗಳು. ಅವೆಲ್ಲ ಬಹುಶಃ ಈಗಂತೂ ಈಡೇರಂಗಿಲ್ಲ, ಮುಂದಿನ ದಿನದಾಗ ನೋಡೋಣ ಅಂತ. ಆಮೇಲೆ ಆ ಥರ ಫ್ರೆಂಡ್ಸು ಇಲ್ಲ ನನಗೆ ಯಾರು ಈ ಥರ ಕ್ರೇಜಿ ಕ್ರೇಜಿ ಥಿಂಗ್ಸ್ ಮಾಡಬೇಕು ಅನ್ನುವಂಗೆ. ಮೇ ಬಿ ಇದು ಕ್ರೇಜಿ ಅನಿಸ್ಬೋದು ಭಾಳಷ್ಟು ಜನಕ್ಕೆ, ಬಟ್ ಇರ್ತೈತಿ ಗುರು. ಯಾಕಂದ್ರೆ ನಮ್ಮದು ಜೀವನ ಇರೋದು ಒಂದೇ ಸಾರಿ. ನೋಡ್ರಿ ಸಮುದ್ರ ಅಲೆಗಳು ನೈಟಲ್ಲಿ ಶಾಂತವಾಗಿ ಹೆಂಗೆ ಕೆಲ್ಸಾಕತ್ತಾವ. ಶಾಂತಿ ಇಲ್ಲ. ಆ ಕಡೆ ಬ್ಯಾಕ್ಗ್ರೌಂಡಲ್ಲಿ ಕೆಲವರು ಮ್ಯೂಸಿಕ್ ಹಚ್ಚಾರ. ಆಮೇಲೆ ಗುಂಪು ಗುಂಪಾಗಿ ಬಂದಾರ, ಲೈಕ್ ಹತ್ತು ಜನ, ಎಂಟು ಜನ, ಐದು ಜನ ಈ ಥರ ಬಂದಾರ. ಅವರೆಲ್ಲ ಏನು ಮಾಡ್ಯಾರ, ಒಂದು ಸಣ್ಣ ಸ್ಪೀಕರ್, ಫುಡ್, ಅವ್ರಿಗೆ ತಿನ್ನಕ್ಕೆ ಬೇಕಾಗಿದ್ದ ಐಟಮ್ಸ್ ಎಲ್ಲ ತಂದು ಲೈಕ್ ಅದು ಒಂಥರ ಎಂಜಾಯ್ ಮಾಡಾಕತ್ತಾರ. ಎಲ್ಲದು ಒಂದೊಂದು ಟೈಪ್ ಇರ್ತೈತಿ ಎಂಜಾಯ್ ಮಾಡೋದು.
ಇಲ್ಲಿ ಕಾಣಿಸ್ತೈತಿಲ್ಲ ಹಿಂದೆ ಕತ್ಲಾಗ. ಸೊ ನೋಡೋಣ, ಈಗ ಎರಡು ಆಗಕ್ ಬಂದೈತಿ, ಹತ್ತತ್ರ ಎರಡು ಆಗತೈತಿ. ಇನ್ನೂ ಟೈಮ್ ಐತಿ ನನಗೆ. ಇದು ಫುಲ್ ನೈಟ್ ಅಂದ್ರೆ ಬೆಳಗ್ಗೆ ಆಗುತ್ತಾನ. ಸೊ ಸೊ ನಾನು ಹಂಗೆ ತಿರ್ಗಾಡತ್ತಿದ್ದೆ. ಈಗ ನೈಟ್ ಆಲ್ಮೋಸ್ಟ್ ಎರಡೂವರೆ ಆಗಿರ್ಬೋದು, ತೋರಿಸ್ತೀನಿ ನೋಡ್ರಿ. ಸೊ ಎರಡೂವರೆ ಆಗತೈತಿ. ಸೊ ಹಿಂಗೆ ತಿರ್ಗಾಡತ್ತಿದ್ದೆ, ಯಾರು ಇರಲಿಲ್ಲ. ಲೈಕ್ ಎಲ್ಲರೂ ಕಪಲ್ಸ್ ಅದಾರ, ಸಿಂಗಲ್ಸ್ ಯಾರು ಇರಲಿಲ್ಲ. ಅಕಸ್ಮಾತ್ ಆಗಿ ಒಬ್ರು ಸಿಕ್ಕರು ನನಗೆ. ಆಮೇಲೆ ಒಂದು ಫುಲ್ ದೊಡ್ಡ ಟೀಮೇ ಸಿಕ್ತು. ಲೈಕ್ ಎಲ್ಲರೂ ಸಿಂಗಲ್, ಎಲ್ಲರೂ ವರ್ಕಿಂಗ್ ಅದಾರ. ಒಬ್ರು ಅಬುಧಾಬಿ, Dubai, ಹಿಂಗೆಲ್ಲ ಬೇರೆ ಬೇರೆ ಕಡೆ ವರ್ಕ್ ಮಾಡತ್ತಾರ. So complete like time pass ಆಯ್ತು, ಬ್ಯಾಸರ ಅನ್ನೋದು ಬರಲಿಲ್ಲ. ಎಲ್ಲರ ಜೊತೆ ಮಾತಾಡಿದೆ, ಭಾಳಷ್ಟು ವಿಷಯಗಳು ಅವ್ರು ನನಗೆ ಶೇರ್ ಮಾಡ್ಕೊಂಡ್ರೆ, ನಾ ಅವ್ರಿಗೆ ಶೇರ್ ಮಾಡ್ಕೊಂಡೆ. <laughs> ಏಕ್ ಬಾರ್ ಆಯ್ ಬೋಲ್ದು ಸಾರಿ.
एक बार आए हैं। भाई को फॉलो करो, लाइक करो, कमेंट करो, सब्सक्राइब सब्सक्राइब करो।
ಶೇರ್ ಕರೋ, ಇದು ನಾವು ಬ್ರಿಡ್ಜ್ ಮ್ಯಾಗ ಅದೀವಿ. ಇಲ್ಲಿಂದ ನೀವು ಸ್ವಲ್ಪ ಹಿಂಗ್ ಕೆಳಗಡೆ ನೋಡಿದ್ರೆ ಇಲ್ಲೆಲ್ಲ ನೀರ್ದಾವು. ಇದು ಕಂಪ್ಲೀಟ್ ನೀರು. ಮತ್ತೆ ಈ ಕಡೆ ಬಂದ್ರ ನೀವು ಬೀಚ್ ಕಾಣಿಸ್ತೈತಿ, ಆಮೇಲೆ ಆ ಕಡೆ ಬಿಲ್ಡಿಂಗ್ಸ್ಗಳು ಕಾಣಿಸ್ತಾವ. ಸೊ ನೋಡೋಣ, ಇನ್ನೊಂದು ಅವರ್ ಹಿಂಗೆ ತಿರುಗ್ತೀವಿ, ಅಲ್ಲಿ ಕಾಣಿಸ್ತೈತಿ ಏನ್ Dubai, ಅದು ಇನ್ನೂ ಚಾಲೂ ಆಗಿಲ್ಲ. ಸೊ ಈಗ ಆಗೈತಿ ನೈಟ್ ಮೂರು ಗಂಟೆ. ಅಲ್ಲಿ ಫುಲ್ ಪಾರ್ಟಿ ನಡ್ದೈತಿ. ಏನ್ ಎಂಡ್ ಆಕೈತಿ ಇಲ್ಲ ಗೊತ್ತಿಲ್ಲ ಪಾರ್ಟಿ. ನಾ ಅದೀನಿ ಬ್ರಿಡ್ಜ್ ಮ್ಯಾಗ, ಆ ಕಡೆ ಬೀಚ್ ಬೆಳಗ್ಗೆ ಹೋಗ್. ಈಗ ಇಲ್ಲಿ ಬೀಚ್ದು ಇದು ನೋಡ್ರಿ, ನೈಟ್ ಮೂರು ಗಂಟೆಕ್ ಅಲ್ಲಿ ಕ್ಲೀನಿಂಗ್ ನಡ್ಸ್ಯಾರ. ಅಲ್ಲಿ ಆ ಕಡೆ ಕತ್ಲೈತಲ್ಲ, ಸ್ವಲ್ಪ ಕಾಣಕತ್ತಿಲ್ಲ ಕ್ಲಿಯರ್ ಆಗಿ. ವಾವ್, ಏನ್ ವ್ಯೂ ಇದು. ಸೊ ಈಗ ಆಲ್ಮೋಸ್ಟ್ ಮೂರುವರೆ ನಾಲ್ಕು ಆಗತೈತಿ. ಆ ಬೀಚ್ ಹತ್ರ ಸ್ಯಾಂಡ್, ಆಮೇಲೆ ಸೌಂಡ್, ಆಮೇಲೆ ನಿದ್ದೆ ಬೇರೆ ಬರತೈತಿ. ಯಾವತ್ತೂ ಈ ಥರ ನೈಟ್ ಬೀಚ್ ಹತ್ರ ಬಂದಿದ್ದಿಲ್ಲಲ್ಲ. ಸೊ ಅದಕ್ಕೆ ನಿದ್ದೆ ಬರತೈತಿ, ತಿರ್ಗಾಡೋಣ ಅಂತೇಳಿ ಈ ಕಡೆ ಬ್ಲೂ ವಾಟರ್ ಅಂತ ಐತಿ. ಏನ್ Dubai ಈ ಕಡೆ ಕಾಣಿಸುತ್ತೆ ನೋಡ್ರಿ, ದೊಡ್ಡದು ವೀಲ್ ಐತಿ. ಇದು world biggest wheel in the world ಇದು. ಸೊ ಅಲ್ಲಿ ನೋಡೋಣ ಅಂತ ಬಂದೆ. ಕತ್ಲೈತಲ್ಲ, ಏನ್ ಅಷ್ಟೊಂದು ಚಲೋ ಕಾಣ್ಸಂಗಿಲ್ಲ. ಆದ್ರೂ ಸುಮ್ ಬಂದೀನಿ, ನೋಡಾಕತ್ತೀನಿ. ಭಾಳ ಚಲೋ ಐತಿ ಏರಿಯಾ, ಲೈಕ್ ಕಂಪ್ಲೀಟ್ ನೀಟ್. ಆಮೇಲೆ ಎಲ್ಲಿ ನೋಡಿದ್ರು ರೋಲ್ಸ್ ರಾಯ್ಸು, ಮರ್ಸಿಡೀಸು, ಬೆಂಜು ಇಂಥ ಕಾರ್ಗಳೇ ಪಾರ್ಕ್ ಆಗಿರೋದವು. ಲಿಟ್ರಲಿ ಏನಪ್ಪ ಇಷ್ಟು ಲಕ್ಸುರಿ ಅದ ಇದು ಅನ್ನಿಸ್ತದ. ಬೆಳಗ್ಗೆ ತೋರಿಸ್ತೀನಿ, ನೋಡತ್ತಿರತ್ತೆ ಹೆಂಗಿರ್ತದ ಇಲ್ಲಿ ವ್ಯೂ ಅಂತೇಳಿ. ಈಗ ವೇಟ್ ಮಾಡತ್ತೀನಿ ಸನ್ರೈಸಿಗೆ.
ಸೊ ಈಗ ನಾನು ಬಂದೀನಿ ಏನ್ Dubai ಬ್ಲೂ ವಾಟರ್. ಆ ಕಡೆ ಹೋದ್ರ Marina beach, ಅದ್ರದ್ದು ಈಚೆ ಕಡೆ ಡೆಡ್ ಅಪೋಸಿಟ್ ನೀರ್ದಾವ, ಅದು ದಾಟ್ಕೊಂಡ್ ಬಂದ್ರೆ ಏನ್ Dubai. ಇದೊಂದು ಕಾಫಿ ಶಾಪ್ ಹುಡ್ಕಾಗತ್ತೀನಿ, ಇದು ಎಲ್ಲಿ ಐತಿ ಅಂತ ಗೊತ್ತಾಗತ್ತಿಲ್ಲ. ನೈಟ್ ಬಂದೈತಿ ಇದು, ಇಲ್ಲಾಂದ್ರೆ ಲೈಟ್ ಸ್ಟಾರ್ಟ್ ಆಕೈತಿ, ಲೈಟಿಂಗ್ ಶೋ ಟೈಪ್ ಇರ್ತಿತ್ತು. ವಾವ್, ಅದೇನ್ ಎದ್ರ ಸಂಬಂಧ ಮಾಡ್ಯಾರ ನೋಡ್ರಿ, ಕ್ರಿಸ್ಮಸ್ ಬರದ ನಡ್ಯಾಗತ್ತಿದ್ದು ಒಂದು ಐಲ್ಯಾಂಡ್, ಬ್ಲೂ ವಾಟರ್ ಐಲ್ಯಾಂಡ್ ಇದು. ಇಲ್ಲಿ ನೋಡ್ರಿ, ಈ ಕಡೆನು ನೀರ್ದಾವು. ಇಲ್ಲಿ ನೀರ್ ಕಾಣಲ್ಲ, ಯಾಕಂದ್ರೆ ಇದು ಬಿಲ್ಡಿಂಗ್ ಐತಿ, ಇದ್ರ ಹಿಂದ್ ಹೋದ್ರ ನೀರ್ ಕಾಣಿಸ್ತೈತಿ. ಇಲ್ಲಿ ನೋಡ್ರಿ, ಆಚೆ ಕಡೆ ಹೋದ್ರ ಅದು Marina beach ಆ ಸೈಡ್. ಇಲ್ಲಿ ಫುಲ್ ನೈಟ್ ಸ್ಪೆಂಡ್ ಮಾಡೋದು ಭಾಳ ಕಷ್ಟ, ಏನ್ ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ. ಅದಕ್ಕೆ ಈ ಕಡೆ ಬ್ಲೂ ವಾಟರ್ ಐಲ್ಯಾಂಡಿಗೆ ಬಂದೀನಿ. ವ್ಯೂ ಸೂಪರ್ ಐತಿ. ಆ್ಯಕ್ಚುಲಿ ಒಬ್ಬೊಬ್ರು ಬಂದ್ರೆ ಮಜಾ ಇಲ್ಲ, ಲೈಕ್ ಟೀಮ್ ಟೀಮ್ ಬರ್ಬೇಕು. ನಮ್ಗೆ ಯಾರು ನಮ್ಮ ಫ್ರೆಂಡ್ಸೇ ಇಲ್ಲಲ್ಲ ಈ ಟೈಪ್ ಔಟಿಂಗ್ ಮಾಡಕ್ಕೆ ಅಥವಾ ನೈಟ್ ಹೊರಗೆ ಹೋಗಕ್ಕೆ ತಿರ್ಗಾಡಕ್ಕೆ, ಅದೇ ಒಂದು ಪ್ರಾಬ್ಲಮ್. ಇಲ್ಲ ಅಂದ್ರೆ ಸೊ ವ್ಯೂ ಟನ್ ಟಡನ್. ನಾ ಇಷ್ಟೊತ್ತು ಅಲ್ಲಿದ್ದೆ, ಅಲ್ಲಿಂದ ಅಲ್ಲಿ ಬ್ರಿಡ್ಜ್ ಐತೆ ಒಂದು, ಈ ಬಿಲ್ಡಿಂಗ್ ಕಾಣತ್ತಿಲ್ಲ, ಆ ಬ್ರಿಡ್ಜ್ ದಾಟ್ಕೊಂಡು ಈ ಕಡೆ ಬಂದೆ. ಇವೆಲ್ಲ ನೈಟ್ ಹನ್ನೆರಡರ ತನಕ ಅಷ್ಟೇ ಚಾಲು ಇರ್ತಾವಂತ, ಅಲ್ಲಿದ್ದು ಕ್ಲೋಸ್ ಮಾಡ್ತಾರಂತ. ಈಗ ಕ್ಲೋಸ್ ಮಾಡ್ಯಾರ, ಇಲ್ಲಿ ಕುಂದ್ರನಂತ. ಬ್ಲೂ ವಾಟರ್ ಐಲ್ಯಾಂಡಲ್ಲಿ ಒಂದು ರಾತ್ರಿ. ಈ ಒಂದು ಹೋಟೆಲ್ ಹುಡ್ಕ್ಯಾಡತ್ತೀನಿ. ಇದು ಆ್ಯಕ್ಚುಲಿ ರೆಸ್ಟೋರೆಂಟ್, ಕಾಫಿ ಬೇಕಾಗಿತ್ತು, ಕಾಫಿ ಸಿಗ್ತದಂತ ಕೇಳಿದೆ, ಬಟ್ ನೈಟ್ ಇಲ್ಲಿ ಯಾವುದೂ ಇಲ್ಲ, ಹನ್ನೆರಡರ ಮೇಲೆ ಎಲ್ಲ ಬಂದ್ ಅಂತ ಹೇಳಿದ್ರು. ಈಗಾಗತೈತಿ ಸಮಯ ಬೆಳಿಗ್ಗೆ ತ್ರೀ ಫಾರ್ಟಿ ಫೈವ್. ಇನ್ನೊಂದು ತಾಸು ಬೇಡ, ಅರ್ಧ ಹಾಂ ಅರ್ಧ ತಾಸು ಬೇಡ, ಒಂದು ತಾಸು ಒಳಗೆ ಸನ್ರೈಸ್ ಆಕೈತಿ. ಆ ಕಡೆ ಹೋಗ್ತೀನಿ ಅಷ್ಟೊತ್ತಿಗೆ, ವ್ಯೂ ನೋಡೋಣಂತ ಹೆಂಗೆ. ಸೊ ಏನು ಮಾಡಿದ್ರು ಟೈಮೇ ಓಡಾಕತ್ತಿಲ್ಲ, ಆ್ಯಕ್ಚುಲಿ ಟೈಮ್ ಓಡತ್ತಿಲ್ಲಲ್ಲ, ಫುಲ್ ನೈಟ್ ಎಚ್ಚರಿರೋದೈತಲ್ಲ, it's like difficult task. ಹೂ ಫುಲ್ ತಿರುಗಾಡಿದೆ, ಬ್ಲೂ ವಾಟರ್ ಐಲ್ಯಾಂಡ್ ಅಂತ ತಿರುಗಾಡಿದೆ, ಮುಗೀತು, ಅದನ್ನು ಕಂಪ್ಲೀಟ್ ಮಾಡಿದೆ. ಈಗ ಏನು ಮಾಡೋದು, ಅದಕ್ಕೆ ಇಲ್ಲಿ ದಂಡಿಗೆ ಬಂದು ನಿಂತೀನಿ ನೋಡ್ರಿ ಹೆಂಗೆ ಕಾಣಿಸ್ತೈತಿ.
ಸೊ ಈಗ ಅಚ್ಚಿ ಕಡೆ ಹೋಗ್ತೀನಿ. ಆಲ್ಮೋಸ್ಟ್ ಲೈಕ್ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಬೇಕಾಗತ್ತೆ, ಭಾಳ ಟೈಮ್ ತೊಗೊಳಲ್ಲ. ಸೊ ಇನ್ನೊಂದು ಅವರ್ ಒಳಗಡೆ ಇದು ಆಕೈತಿ, ಸನ್ರೈಸ್ ಆಕೈತಿ. ನೋಡೋಣಂತ ಈಗ ಅಚ್ಚಿ ಕಡೆ ಹೋಗ್ತೀನಿ. ಎಲ್ಲ ಲೈಕ್ ಪಾಶ್ ಏರಿಯಾ ಇದ್ದಂಗೆ ಐತಿ ಗುರು, ಎಲ್ಲ ಲಕ್ಸುರಿ ಇಲ್ಲಿ. ಇಲ್ಲಿ ಒಂದು ಕಡೆ ಮಾತ್ರ ಸ್ವಲ್ಪ ಡಾರ್ಕ್ ಐತಿ ಲೈಟಿಂಗ್. ಆಮೇಲೆ ಅಲ್ಲೊಂದು ಪಬ್ ಚಾಲು ಐತಿ, ಅದು ಬಿಟ್ರೆ ಎಲ್ಲ ಬಂದದವು. ಸೊ ಫೈನಲಿ ಈಗ ಟೈಮ್ ಆಗೈತಿ ಆರೂವರೆ. ಸೊ ಆರೂವರೆ ತನಕ ನಾ ಇಲ್ಲೇ ಟ್ರೈ ಮಾಡತ್ತಿದ್ದೆ ಮಕ್ಕೋಬೇಕಂತ ಹೇಳಿ, ಕಣ್ಣು ಮುಚ್ಚಾಕತ್ತಿದ್ದೆ. ಬಟ್ ಇಲ್ಲಿ ಬೀಚ್ ಹತ್ರ ಸೆಕ್ಯೂರಿಟೀಸ್ ಇರ್ತಾರ, ಲೈಕ್ ಯಾರಾದರೂ ನಿದ್ದೆ ಮಾಡಾಕತ್ತಿದ್ರ ಅಥವಾ ಎಲ್ಲರ ಹಿಂಗೆ ಮಕ್ಕೋಬೇಕು ಅಂತ ಯಾರೇ ಟ್ರೈ ಮಾಡತ್ತಿದ್ರ ಅಂದ್ರೆ ಅವ್ರು ಬಂದು ಫೋಕಸ್ಡ್ ಲೈಟ್ ಹಾಕ್ತಾರೆ ಡೈರೆಕ್ಟ್ ಕಣ್ಣಿಗೆ, ಎದ್ದೇಳಿಸ್ತಾರ, ಅಲೌಡ್ ಇಲ್ಲ ಇಲ್ಲ ಅಂಥೇಳಿ. ಆಮೇಲೆ ಇಲ್ಲಿ ಇಂಥವು ಏನಂತಾರ, ಇಲ್ಲಿ ಅದ ನೋಡ್ರಿ ಫ್ರಂಟ್ ತೋರಿಸ್, ಅಲ್ಲೇನು ಅದಾವಲ್ಲ ಬೆಡ್ಸ್, ಇಂಥಲ್ಲಿ ಯಾರೇ ಟ್ರೈ ಮಾಡಿದ್ರಂದ್ರ ಅಲ್ಲಿ ಹೋಗಿ ಸ್ಟೇ ಮಾಡಕ್ಕೆ ಅಥವಾ ಕುಂದ್ರಾಕ ನಿಂದ್ರಾಕ ಅಂಥವ್ರನ್ನೂ ಎಬ್ಬಿಸ್ತಾರೆ, ಅದನ್ನು ಅಲೌ ಇಲ್ಲ ಅಂತ ಹೇಳ್ತಾರೆ. ಸೊ ಲೈಕ್ ರಿಸ್ಟ್ರಿಕ್ಷನ್ ಐತಿ ಇಂಥಲ್ಲಿ. ಅಂದ್ರೆ ಬೀಚ್ ಹತ್ರ ಬಂದು ನೀವು ಎಲ್ಲಾನು ಏನು ಬೇಕಾದ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಅಲ್ಲಿ ಬೀಚ್ ಹತ್ರ ಕುಂದ್ರಬೋದು, ಮತ್ತೇನು ಮಾಡೋಕ್ಕಾಗಲ್ಲ. ಇದು ರಾತ್ರಿ ಸಿಚುವೇಶನ್. ಆಮೇಲೆ ನೀರಿಗೆ ಇಳಿಯೋಕ್ಕಾಗಲ್ಲ ಬೀಚಲ್ಲಿ. ಸೊ ಈಗ ಹೋಗಿ ನೀವು ಸ್ನಾನ ಮಾಡ್ಬೋದು ಅಥವಾ ಸ್ವಿಮ್ ಮಾಡ್ಬೋದು. ಬಟ್ ಈಗ ಬೆಳಗ್ಗೆ ಆರೂವರೆಗೆ ಚಳಿ ಐತಿ, ಪ್ಲಸ್ ತಣ್ಣಗಿರ್ತದೆ ನೀರು. ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ಲೈಕ್ ಎಂಟು ಹತ್ತು ಆಯ್ತು ಅಂದ್ರೆ ಸ್ಟಾರ್ಟ್ ಆಕ್ಕಾರ ಜನ. ಆ ನೋಡೋಣಂತ. ಸೊ ಈಗಾಗೈತಿ ಬೆಳಿಗ್ಗೆ ಏಳು ಗಂಟೆ ಇಪ್ಪತ್ತು ನಿಮಿಷ. ಸೊ ಇದು ಐತಿ ಜಿಮ್, ಲೈಕ್ ಅಲ್ಲಿ ಕಾಣತ್ತಾವಲ್ಲ ಅಲ್ಲಿ ಅದೆಲ್ಲ ಜಿಮ್ ಮಾಡೋದು. ಆಮೇಲೆ ಇಲ್ಲಿ ವಾಲಿಬಾಲ್ ಆಡಾಕ ನೆಟ್ ಐತಿ. ಬಟ್ ನಮ್ಮ ಆ್ಯಕ್ಚುಲಿ ಟೀಮ್ ಬರ್ಬೇಕಿಲ್ಲಿ, ಟೀಮ್ ಬಂದ್ರೆ ಮಸ್ತ್ ಮಜಾ ಮಾಡ್ಬೋದು, ವಾಲಿಬಾಲ್ ಆಡ್ಬೋದು, ಈ ಥರ ಬೆಳಿಗ್ಗೆ ಇದ್ರೆ ಜಿಮ್ ಮಾಡ್ಬೋದು. ಬಟ್ ಹಿಂಗೆ ಒಬ್ಬೊಬ್ಬರೇ ಬಂದ್ವಿ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಫ್ರೆಂಡ್ಸೇ ಇಲ್ಲ ನನಗೆ ಆ ಥರ ಜಿಮ್ ಮಾಡುವಂಥ ಅಥವಾ ಇದು ಮಾಡುವಂಥ ದೋಸ್ತರು. ನೋಡ್ರಿ ಇಲ್ಲಿ ಹೆಂಗದ ಜಿಮ್ ಮಾಡೋದು ಇಲ್ಲದ ನೋಡ್ರಿ. ಆಮೇಲೆ ಈ ಥರ ಬೆಳ ಬೆಳಿಗ್ಗೆ ಬರ್ತಾರೆ ಜನ, ಲೈಕ್ ವಾಕ್ ಮಾಡ್ತಾರೆ. ಫುಲ್ಲು Marina beach ರೌಂಡ್ ಈ ಆ ಎಂಡಿಂದ ಈ ಎಂಡ್ ತನಕ, ಆ ಕಡೆ ಒಂದು ಎಂಡ್ ಐತೆ ಅಲ್ಲಿ ತನಕ ಫುಲ್ ವಾಕ್ ಮಾಡ್ತಾರೆ. ನಾನು ಆಗಲೇ ಒಂದು ರೌಂಡ್ ಹೊಡೆದೆ. ಟೀಮ್ ಇರಬೇಕು, ಮಜಾ ಬರ್ತೈತಿ. ಸಿಂಗಲ್ ಇದ್ರೆ ಏನೂ ಮಜಾ ಇಲ್ಲ. ಇದು ಜೋಕಾಲಿ, ಬೀಚ್ ಹತ್ರ ಜೋಕಾಲಿಯಲ್ಲಿ. <laughs> ಇದು ಈ ಕಡೆ ವ್ಯೂ, ಈಚೆ ಕಡೆ ವ್ಯೂ ತೋರಿಸ್ತೀನಿ ನೋಡ್ರಿ. ಹೆಂಗ್ ಕುಂತ್ರೆ ಹೆಂಗ್ ಕಾಣಿಸ್ತದೆ ಈ ಕಡೆ. ಸೊ ಈ ಕಡೆ ಬೀಚ್, ಇಲ್ಲಿ ನೋಡ್ರಿ ಬೆಕ್ ಹೆಂಗ್ ಕೂತೈತಿ. For you is going on. ನಿದ್ದೆ ಮಾಡತೈತಿ ಬೆಕ್ಕ, ನಿದ್ದೆ ಬರತ್ತದ ಅನ್ಸುತ್ತ ಅದಕ್ಕೆ. ಸೊ ನೋಡ್ರಿ ಹೆಂಗೈತಿ, ಸೂಪರ್ ವ್ಯೂ ಐತಿ. ಬೋಟ್ ಗೀಟ್ ಎಲ್ಲ ಅದಾವ ಆ ಕಡೆ, ಎಲ್ಲ ಈಗ ಸ್ಟಾರ್ಟ್ ಆಗ್ಬಿಟ್ಟಾವು. ಮತ್ತು ಈ ಕಡೆ ನೋಡಿದ್ರ ಜನ ಇನ್ನೂ ವಾಕ್ ಮಾಡಕತ್ತಾರ. So early morning like team team ಬರ್ಬೇಕು, ಒಂದು ಐದು ಜನ ಆರು ಜನ. ಆಮೇಲೆ ಒಂದು ಬಾಲ್ ತೊಗೊಂಬರ್ಬೇಕು. ಅಲ್ಲಿ ಆಗಲೇ ನೋಡಿದ್ರಲ್ಲ ವಾಲಿಬಾಲ್ ಆಡಕ್ಕೆ ನೆಟ್ ಹಾಕಿದ್ರು. ಸೊ ಅಂಥಲ್ಲೆಲ್ಲ ನಾವು ವಾಲಿಬಾಲ್ ಆಡ್ಬೋದು, ಗೇಮ್ಸ್ ಆಡ್ಬೋದು, ಅದು ಚಲೋ ಇರ್ತೈತಿ. ಬಟ್ ಬೇಕು ಐದಾರು ಜನ, ಅದು ಭಾಳ ಡೇಂಜರ್. ಸಿಗಂಗಿಲ್ಲ ಅಷ್ಟು ಈಸಿಯಾಗಿ ಯಾರು. ಎಲ್ಲ ಎಲ್ಲ ಆರಾಮ ಉಂಡು ತಿಂದು ಆರಾಮ್ ಮಕ್ಕೊಂಡಿರ್ತಾರೆ ಮನ್ಯಾಗ ರಜಾಗಳ ದಿನದಾಗ. ಯಾರು ಬರಲ್ಲ ಈ ಥರ ಬೀಚಿಗೆ. ಈ ಥರ ಸಣ್ಣ ಹುಡುಗರಿಗೆ ಆಟ ಆಡಕ್ಕೆ ಯಾವ ಥರ ಇದು ಅದಾವ, ಏನಂತಾರೆ ಇವಕ್ಕೆ, ಜಾರ್ಗುಂಡಿ, ಜೊಕಾಲಿ ಎಲ್ಲ ಥರದ್ದು ಅದಾವು. ಅಲ್ಲಿ ಇಲ್ಲಿ ಎಲ್ಲ ಕಡೆ ಅದಾವ ಇಂಥವು. Not like one ಒಂದು ಸ್ಪೆಸಿಫಿಕ್ ಏರಿಯಾದಾಗ ಈಗ ಐತಿ ಅಂತೇನಿಲ್ಲ, ಎಲ್ಲ ಕಡೆ ಅದಾವು. ಏನು ಬೆಳಿಗ್ಗೆ ಈಗ ಆಗೈತಿ ಏಳು ಗಂಟೆ. ಬೀಚ್ ಸುತ್ತಮುತ್ತ ಎಲ್ಲ ಕಡೆ ಫ್ಲಾಗ್ ಹಾಕ್ಬಿಟ್ಟಾರ. ಮತ್ತು ಅಲ್ಲಿ ಹೊರಗಡೆನೂ ಲೈಕ್ ಏನೋ ಡೆಕೋರೇಷನ್ ಟೈಪ್ ಮಾಡ್ಯಾರ. ಲೈಕ್ ಪೂರಾ ಒಳಗನು ನೋಡಿದ್ರೆ ಎಲ್ಲ ಕಡೆ ಫ್ಲಾಗ್ ಹಾಕ್ಯಾರ. ನಮ್ದು ಇವ್ರದ್ದು ನ್ಯಾಷನಲ್ ಫ್ಲಾಗ್. ಸೊ ಮತ್ತೆ ಈಗೆಲ್ಲ ಕೆಫೆಗಳೆಲ್ಲ ಓಪನ್ ಆಗ್ಬಿಟ್ಟಾವ, ಸಣ್ಣಂಗೆ ಕೆಫ್ಟೇರಿಯಾಗಳೆಲ್ಲ ಓಪನ್ ಆಗ್ಯಾವ. ಮತ್ತು ಲೈಕ್ ಮತ್ತೇನದು ನಿನ್ನೆ ನೈಟ್ ಎಲ್ಲ ಪಬ್ಗಳು ಓಪನ್ ಇದ್ದು, ರಾತ್ರಿ ನಾಲ್ಕರ ತನಕ ಓಪನ್ ಇದ್ದು. ಅವೆಲ್ಲ ಈಗ ಕ್ಲೋಸ್ ಆಗಿ ಕೆಫ್ಟೇರಿಯಾಗಳು ಓಪನ್ ಆಗ್ಯಾವ. ಕೆಫೆ ಇಲ್ಲೆಲ್ಲ ಬಟ್ ಕಾಸ್ಟ್ಲಿ ಅದ ಐಟಮ್ಸ್. ನಾವೇನು ಕಾಫಿ ಕುಡಿಯೋಂಗೇನಿಲ್ಲ. ಬಟ್ ಇಲ್ಲೆಲ್ಲ ಓಡಾಡಿದ್ರೆ ಒಂಥರ ಲಕ್ಸುರಿ ಫೀಲ್ ಬರ್ತೈತಿ, ಹಂಗದ ಏರಿಯಾ. ಸೊ ಈ ಹೋಟೆಲ್ಗೆ ಬಂದೀನಿ, ಈ ಹೋಟೆಲ್ದು ವ್ಯೂ ನೋಡ್ರಿ. ವಾವ್, ಸಣ್ಣ ಪೂಲ್ ಟೈಪ್, ಪೂಲ್ ಅಲ್ಲಿದು ಚಲೋ ಮಾಡ್ಯಾರ. ಆಮೇಲೆ ಸಣ್ಣ ಹುಡುಗರು ಹಿಂಗ ಆಟ ಆಡ್ತಾವ, ಪಟ್ಟತ್ ಹೋಗಿ ನೀರಾಗ ಕೈ ಹಾಕ್ತಾವ ನೋಡ್ರಿ. ಈಗ ಒಂದು ಕೂಸು ಹೊಂಟೈತಿ, ನೀರಾಗ ಕೈ ಹಾಕ್ತೈತಿ ನೋಡ್ರಿ. ಆಯ್ತು <laughs> ನೋಡ್ರಿ, ನೀರಿನ ಆಟ ಆಡಾಕತ್ ಬಿಟ್ಟೈತಿ. ಈಗ ಇಲ್ಲೊಂದು ಕಾರ್ ನಿಂತೈತಿ. ಇದು ಯಾವ್ದು ಯಾವ್ದೋ ಒಂದು ಸೂಪರ್ ಕಾರ್ ಐತಿ. ಇದು ಕ್ಲೋಸ್ ಮಾಡ್ರಿ ಈಗ. ಒಂದಲ್ಲ ಎರಡು ಅದಾವ ಅಲ್ಲಿ ಅಕ್ಕಪಕ್ಕ ಅದಾವ. ಸೊ ಇವು ಈ ಒಂದು ಕಂಪನಿಗೆ ಬಿಲಾಂಗ್ ಇರ್ತಾವ. ಇದು ಈ ಯಾವ್ದಾರು ಹೋಟೆಲ್ ಇರ್ತೈತಲ್ಲ, ಆ ಹೋಟೆಲ್ ಅವ್ರದ್ದು ಕಾರ್ಗಳು ಇರ್ತಾವೆ. ಅದು ಲ್ಯಾಂಬೋರ್ಗಿನಿ ಐತಿ, ಇದು ಮ್ಯಾಕ್ಲೇರನ್ ಐತಿ. ಇದು ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ಇತ್ತು, ನಾನು ನೋಡಿದ್ದೆ. ಸೊ ಈಗ ಬಿಸಿಲು ಕಾಣ್ಸಾತೈತಿ ಸ್ವಲ್ಪ ಸ್ವಲ್ಪ. ವ್ಯೂ ನೋಡ್ರಿ ಹೆಂಗೈತಿ, ತೋರಿಸ್ತೀನಿ ನಿಮಗ ಆ ಕಡೆಯಿಂದ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಬೀಚ್ದು, ಒನ್ ನೈಟ್ ಇನ್ ಬೀಚ್ದು ವಿಡಿಯೋ. ಇದು ಬೆಳಗ್ಗೆ ನೀರು ಕುಡಿಯೋ ಹ್ಯಾಬಿಟ್ ಐತಿ, ಕುಡೀರಿ ಒಳ್ಳೇದು. ಬೆಳಗ್ಗೆ ಎಷ್ಟು ಶಾಂತಿ ಇತ್ತು ಈ ಸಮುದ್ರ, ಸೌಂಡೇ ಬರ್ತಿರ್ಲಿಲ್ಲ. ಈಗ ನೋಡ್ರಿ ಎಷ್ಟು ಸೌಂಡ್ ಬರಾಕತ್ತೈತಿ. ಸೊ ವಿಡಿಯೋ ಹೆಂಗ ಅನಸ್ತು ಕಮೆಂಟ್ ಮಾಡ್ರಿ, ಮತ್ತು ಲೈಕ್ ಮಾಡೋದು ಮರಿಬೇಡ್ರಿ, ಮತ್ತು ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಸೊ ಇಲ್ಲಿಗೆ ಈ ವಿಡಿಯೋ ವಿಡಿಯೋನ ಎಂಡ್ ಮಾಡ್ತೀನಿ. Full one night in beach ಅಥವಾ Dubai Marina beach ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡೋದು ಮರಿಬೇಡ್ರಿ. ಇದು ನಿಮ್ಮ ನೆನಪಿರ್ಬೋದು, ಬೆಳಗ್ಗೆ ನಾನು ಸ್ಟಾರ್ಟಿಂಗಲ್ಲಿ ನೋಡಿರ್ತೀರಿ, ಬೆಳಗ್ಗೆ ಅಂತಿಲ್ಲ ನೈಟ್ ನಾನು ಇಲ್ಲಿಂದನೇ ಶುರು ಮಾಡಿದ್ದೆ. ಇಲ್ಲಿ ಹಿಂದೆ ಫುಲ್ ಲೈಟಿಂಗ್ಸ್ ಎಲ್ಲ ಇತ್ತು ಆವಾಗ, ಈಗೆಲ್ಲ ಮುಗೀತ್ಲ, ನೈಟ್ ಲೈಟಿಂಗ್ಸ್ ಚಲೋ ಇರ್ತೈತಿ. ಸೊ ಇದು ಇವತ್ತಿಗೆ ವಿಡಿಯೋ ಮುಗಿಸ್ತೀನಿ, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.